ಏನ್ ಚಂದ ಕಾಣಿಸ್ತಾಳ ನೋಟಿ ಪಾಕಿಟು, ಏನ್ ಚಂದ ಕಾಣಿಸ್ತಾಳ ನೋಟಿ ಪಾಕಿಟು. ನಾನು ನೀನು ಸೇರಿದ್ವಿ ಅಂದ್ರ ನನ್ನ ಹೆಂಡತಿಗೆ ಬೂಟೆಟ್ಟು.
ಏ ಚಿನ್ನಪ್ಪ,
ಕಾಕ.
ಕುಡ್ದ ಗಿಡದೇನ್ಲಿ?
ಹೌದು ಕಾಕ, ಕುಡ್ದ.
ಏನ್ಪಾ ಎಂತ ಒಳ್ಳೆ ಹುಡುಗನಿ, ಸಂಬಾಯ್ತ ಹುಡುಗ, ಹಿಂಗ್ಯಾಕ್ ಮಾಡಾಕ್ ಕುಂತಿ?
ಕಾಕ, ನೀನ ನೋಡ್ತಿಲ್ಲ ನನ್ನ ಹೆಂಡತಿ ಅಂತ ಇದು ಅದಾಳ ಅಂತ ಹೇಳಿ. ನಿನಗ ಮೊನ್ನೆ ಜೋಕುಮಾರ ರ- ಏನನ ಅಂತ ಮಾತಾಡಿದ್ಲಪ್ಪ.
ಏನ್ಪಾ?
ನನಗ ಬಾಳ ಬೇಜಾರ್ ಅನಸ್ತ ಕಾಕ, ಬಾಳ ಬೇಜಾರ್ ಅನಸ್ತ ಕಾಕ. ಇವತ್ತು ಮಾತ್ರಕಿನ್ನ ಸೀರೆ ಕಳದ್ ಹೊಡಿತೀನಿ, ಬಿಡುದಿಲ್ಲ ನಿಂಗೆ. ಇರ್ಲಿ, ನನ್ನ ಆಶೀರ್ವಾದ ಇರ್ಲಿ ನಿಂಗೆ.
ಇರ್ಲಿ ಇರ್ಲಿ, ಲುಂಗಿ ಕಳ್ದಿಲ್ಲಪ್ಪ, ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ ಇಲ್ಲ.
ಹ್ಮ್.
ಹ್ಮ್ ಹ್ಮ್. ಭೀಮಿ, ಆಯ್ತ್, ನಿನ್ನ ಅವನ್ ನಿನ್ನ ಊರಾಗ ಕಿಮ್ಮತ್ ಇಲ್ಲಂಗ ಆಗೈತಿ. ಹ್ಮ್. ಊರಾಗ ಕಿಮ್ಮತ್ತಿಲ್ಲ.
ಭೀಮಕ್ಕ, ಏನ್ ಮಾಡಾತ್ತಿ ಬೇ? ಏನಿದು ಇಂತ ದೊಡ್ಡ ಆಡಂಬರದ ಮನಿ ಐತಿ, ಇನ್ನೂ ಕಸನ ಹೊಡೆದಿಲ್ಲ ಇದನ್ನ? ಭೀಮಕ್ಕ, ಏನ್ ಮಾಡಾತ್ತಿ ಬೇವ?
ಏನಪ್ಪಾ ಕುಡುಕ್ ಮಂಜ, ಇಲ್ಲೇನ್ ತೋರ್ಸಾಕತ್ತಿ? ನಮ್ ಮನ್ಯಾಗ ಕೆಲಸಕ್ಕಿನ್ನ ಬಂದಿಲ್ಲ.
ಏನಿಲ್ಲ ಬಿಡ್ಬೇ ಭೀಮಕ್ಕ, ಅದು ಕಸ ಬಾಳ ಹರಿವಿತ್ತ, ಇದನ್ ನೋಡಿ ನನ್ ಮನ್ಸಿಗೆ ತಡ್ಯಾಕ್ ಆಗ್ಲಿಲ್ಲ, ಅದಕ್ಕ ಕಸ ಹೊಡ್ಯಾತಿದ್ದೆ.
ಹ್ಮ್, ಗೊತ್ತ. ಯಾಕ ಮುಂಜಾನೆಯಿಂದ ಎಲ್ಲೂ ಕೆಲ್ಸ ಆಗಿಲ್ಲನ? ಮತ್ತ ಭೀಮವನ ನೆನಪಾದ್ಲ ನಿನಗ?
ಭೀಮಕ್ಕ, ಒಂದ್ ಐವತ್ ರೂಪಾಯಿ ಕೊಟ್ಟು ಬಿಡ್ಬೆ, ಪುಣ್ಯ ಬರ್ತೈತಿ. ಗೊತ್ತ ಭೀಮಕ್ಕ, ನಿನ್ನ ಗಂಡ ಕುಡ್ದಾನವ, ಕುಡ್ದಿಲ್ಲ ಬರೇ ಅವಂಗ ಏನೈತಲ್ಲ ಕುದುರಿನ ನೆನಪಾಗತ್ತೆ. ಏನ್ ಬರೇ ಕುದುರೆನ ಹತ್ತಾನಿವ ಅವ.
ಏನ್ ಮಾಡತ್ತಿ ಪಾಪ ಸುಲೇಮ?
ಏನಿಲ್ಲ ಬಿಡೋ ಮರ, ಅದು ಕಸ ಬಾಳ ಹರಿತ ಹರ ಹೊಡ್ಯಾಕತ್ತಿದ್ದೆ.
ಹ್ಮ್ ನನ್ ಮನೆ ಧರ್ಮಛತ್ರ ಮಾಡ್ರಿ ಅನ್ಲೇ, ನಾ ಇಲ್ದ ಬಂದ್ ಮುಂದ್ ಕಸ ಹೊಡ್ಯಾಕ. ನಿಮ್ ಅವ್ರ ನಿಮ್ ಮನೆ ಹೊಡ್ಕ ಹೋಗ್ರಲೇ, ನಿಮ್ ಮನೆ ಹೊಡ್ಕ ಹೋಗ್ರಿ. ಕಸ ಹೊಡಿತಂತ ಸೆರೆ ಕೊಡಕ್ ರೊಕ್ಕ ಬೇಕಾಗ್ಯಾವ.
ಮಧ್ಯ ಮಧ್ಯಾಹ್ನ ಯಾವ ಭಾಡ್ಯ ಕುಡಿಸ್ ಕಳ್ಸ್ಯಾನ ನಿನಗ?
ಏಯ್, ಅಭಿಮಾನಿ ಬಳಗ ದೊಡ್ಡದೈತ್ ನಂದು. ಯಾರ ಕುಡಿಸ್ತಾರ್ಲೆ? ಕುಡಿಸ್ತಾರ.
ಆಗಿದ್ದಾಗೈತಿ, ಏನಾರ ತಿಂತಿದ್ರ ತಿಂದ್ ಬೀಳ್ ನಡಿಯಲ್ಲಿ.
ಹ್ಮ್ ನಾನ ನಿನ್ನ ಪ್ರೀತಿಸಿ ಮದುವೆ ಆಗಿದ್ದಕ್ಕ ನಾನ ನಿನ್ನ ಗುಲಾಮ, ಹೌದಲ್ಲ? ನನ್ ಬಾಳೆ ಹೆಂಗಾಗೈತಿ ಹೇಳ? ನೀನ ಗಂಡ, ನಾನ ಹೆಂಡತಿ. ಆ ಮೊನ್ನೆ ಆ ಹುಡುಗಗ ಜಾಡಿಸಿ ಒದ್ದಿ ನಿನ್ನ ರಸ್ತೆದಾಗ ಊರಾಗಿನ ಮಂದಿ ಕೆರ ಕೆರಳ ಹೊಡ್ಯಾಕತ್ತಾರ ನನಗ. ಲೇ ಬೋಸಡಿ ಮಗನ, ಹೆಂಡತಿ ಕೈಯಾಗ ಹಿರೇತನ ಕೊಟ್ಟ ಲಾಲ್ಯ ನಂಗ ಅಡ್ಡಾಡ್ತೇನ್ಲೆ ಅಂತಾರ. ಹ್ಮ್ ಲಾಲ್ಯ ಬೇಡಿ ಹಚ್ಚೋ ಸ್ಟೈಲ್ ಅಂತ ಹೆಂಗ ಹೇಳೇನ ನಿನಗ? ಬಡ್ಡಿ ಭೀಮ ಅಲ್ಲಿ ಬಿಡಿ ಭೀಮ ರೀ, ಬಿಡಿ ಭೀಮ. ಬಿಡಿ ಹಚ್ಚೋ ಸ್ಟೈಲ್ ಹೆಂಗಂತ ಹೇಳಿ ನಿನಗ? ಹಿಂಗ ಹಿಂಗ ಬಿಡಿ ಹಚ್ಚ. ನೀನ್ ಅವನು ಕೊಜ್ಜಾನಂಗ ಹಿಂಗ್ ಎದೆ ಉಬ್ಬಿಸ್ಕೊಂಡು ಊರಾಗ ಅಡ್ಡಾಡ್ತಿ. ನೀನ್ ನಾವು ಒಂದ್ ಸಲ ಒದ್ನಿ ಹತ್ತು ಸಲ ಸಾಯ್ತೀನಿ ನೀನ್. ಬಿಡಿ ಜಗತಿರ್ತಿಯಲ್ಲ ಹಿಂಗ ಹಿಂಗ ಹಿಂಗ್ ಜಗತಿರ್ತೀಯಲ್ಲ, ಹೊಗೆ ನಿನ್ನ ಬಾಯಾಗ ಬರ್ತಿರ್ತೈತಿ, ಆದ್ರ ಉರಿ ನನ್ನ ಹೊಟ್ಟೆಗ್ ಬರ್ತಿರ್ತೈತಿ. ನಿನ್ನ ಬಾಯಾಗ ಬಿಡಿ ನೋಡಿದಾಗ ನನ್ನ ಹೊಟ್ಟೆಗ ಉರಿ ಬರ್ತಿರ್ತೈತಿ. ಲಾಲ್ಯ, ಹಿಂದಕಿನ ಕಾಲದಾಗಿನ ನಮ್ಮ ಮಕ್ಕಳು ಗಂಡನ ಸಂಬಂಧ ತಾಳಿ ಕಟ್ಕೊಂತಿದ್ರು. ನೀ ಹೆಂಗ್ ಮಾಡಿ ಹೇಳಿಗ? ತಾಳಿ ಸಂಬಂಧ ಗಂಡನ್ ಕಟ್ಕೊಂಡಿ. ಪಾಯಿಂಟ್. ಒಂದ್ ದಿವಸರ ಪ್ರೀತಿಲಿಂದ ಮಾತಾಡ್ಸಿ, ಉಂಡೆ ತಿಂದೆ ಅಂತ ಕೇಳಿ, ನಾ ಒಂದ್ ಪ್ರಾಣಿ ಅದ ಅನ್ನೋದರ ಕಾಣಿಸ್ತತಿಲ್ ನಿನಗ? ಗಂಡ ಅನ್ನೋದೊಂದ್ ಪ್ರಾಣಿ ಐತಿ ನನ್ ಮನ್ಯಾಗ, ಅದ್ರದ್ ಹೊಟ್ಟಿ ನೆತ್ತಿದ ಹೆಂಗ, ಅದು ಉಂತೋ ಏನ್ ತಿಂತೋ, ಯಾವಾಗ ಉಂತತಿ ಯಾವಾಗ ಮಕ್ಕೋತತಿ, ಒಂದ್ ದಿವ್ಸರ ವಿಚಾರ ಮಾಡ್ಯಾ? ಬರೇ ನಿನ್ನ ರೊಕ್ಕದ ಅಮ್ಮನಾಗ ಉಳಿದ್ ಬಿಟ್ಟಿ ವಿನಾ ಗಂಡನ ಬಗ್ಗೆ ಒಂದ್ ದಿನ ವಿಚಾರ ಇಲ್ಲ ನಿನ್ ತಲೆ. ಹ್ಮ್ ಹೌದು. ಮತ್ ಈ ಸಡಗರ್ಕ್ ಯಾಕೆ ಗಂಡನ್ ಮಾಡ್ಕೊಂಡಿ? ಹಂಗ ದುಡ್ಬೇಕಿಲ್ಲ ಅಂದ್ರ ನಿನ್ ಮನ್ಯಾಗ ಒಂದ್ ಆಳ್ ಬೇಕಾಗಿತ್ತನ? ಹಾ, ನೀ ಹೇಳಿದ ಕೆಲ್ಸ ಮಾಡ್ಕೊಂಡ್ ಕುಂದ್ರಾಕ ಒಂದ್ ಆಳ್ ಬೇಕಾಗಿತ್ತು. ಅದಕ್ಕ ನನ್ನ ಹೌದು ಹ್ಮ್ ಹ್ಮ್ ಗಂಡ ಅನ್ನೋದು ನಯಾ ಪೈಸಾ ಕಿಮ್ಮತ್ ಎಲ್ಲರ ಯಾವತ್ತರ ತೋರ್ಸಿಯ? ಏ ಏನ ಬಾರ ಹೋಗ. ಏನ್ ನಿನ್ನ ಸಂಸ್ಕೃತಿ, ಏನ್ ನಿನ್ನ ಪದ, ಏನ್ ನಿನ್ನ ಮಾತು? ಬಾಯಿ ತೆಗೆದ್ರ ಬರೇ ಹೊಲಸ್ ಹೊಲಸ್ ಮಾತಾಡ್ತಿ. ಆ ಕಲ್ತಿಯರ ಎಲ್ಲಿಂದ? ನಿನಗ ಸಾಲಿ ಕಲ್ಸಿದ ಮಾಸ್ತರ ಇಂಥವ ಕಲ್ಸ್ಯಾನ ಹೆಂಗ್? ಆ ಕಲ್ತಿಯರ ಎಲ್ಲಿ ಅಂತೀವಲ್ಲ ನೋಡ. ಮನುಷ್ಯ ಇರು ಮಠ ಚಂದಂಗ ತಿಂದು ಉಂಡು ಮಜಾ ಮಾಡಿ ಸತ್ತೋಗ್ಬಿಡ್ಬೇಕು ಒಂದ್ ದಿವ್ಸ. ಏನು ಒಯ್ಯಂಗಿಲ್ಲ ನಾವ್. ಏನ್ರ ಒಯ್ತಿವೆ? ಒಯ್ತಿವೆ ಏನು? ಒಯ್ತೇವನು? ನೀ ಏನ್ರ ಒಯ್ತೇನು?
ಇಲ್ಲ ಇಲ್ಲ.
ಆ ಇವ್ನ ಹಾಕೊಂಡಿಲ್ಲ ದಾಗಿನ ದಾಗಿನ ಒಯ್ತೇನ? ಕೊಟ್ ಕಳ್ಸಿ ಬಿಡ್ತಾರ, ತಗೊಂಡ್ ಹೋಗುವ ಪಾರ್ಸಲ್ ಇವ್ನ ಸಿದ್ಗ್ಯಾಗ ಇಟ್ಕೊಂಡ್ ಹೋಗಂತೇಳಿ ಕೊಡುದಿಲ್ಲ, ಎಲ್ಲಾ ಹಾರ್ಕೊಂಡ್ ಕಳಸ್ತಾರ. ಅರ್ಬಿ ಬಿಡುದಿಲ್ಲ, ಮೈ ಮ್ಯಾಗ ಹಂಗ ಹೋಗಿತ್ತಾರ. ನೀನ್ ತಲ್ಯಾಗ ಇಟ್ಕೊ. ಏನ ಇರೋ ಮಠ ನಾಲ್ಕು ಮಂದಿಗೆ ಸಹಾಯ ಮಾಡಿ ಸಹಕಾರ ಮಾಡಿ ಸಾಯ್ಬೇಕು. ಬಡ್ಡಿ ಕೊಟ್ಟಲ್ಲ, ನಿನ್ನಂತೆ ಕಿತ್ತಂದ್ರ ನಾಲ್ಕು ಮಂದಿ ಕೂಟ ಹಂಚ್ಕೊಂಡು ತಿನ್ಬೇಕು. ಅದಕ್ಕ ಮನುಷ್ಯ ಅಂತಾರ, ಮನುಷ್ಯತ್ವ ಅಂತಾರ. ಹಿಂಗ ಗಂಡನ ಲಾಲ್ಯಾನಂಗ ಮಾಡಿ ನಿನ್ನ ಗುಲಾಮನ ಮಾಡಿ ಇಟ್ಕೊಳ್ಳೋದು ಅಲ್ಲ ಪದ್ಧತಿ. ಸಾಯ ಮಠ ಹೆಂಗ ಇದ್ಬಿಡ್ಲಿನ? ಹಾ ನಿನ್ ಕೈ ಕಾಲು ಬಿದ್ಕೊಂತ ಯವ್ವ ಯಾಕ ಅನ್ಕೊಂತ ಹಿಂಗ ಇದ್ಬಿಡ್ಲಿನ? ಸಾಯಿ ಮಠನ ಹಿಂಗ ಇದ್ಬಿಡ್ಲಿನ? ಹೇಳ ಹೇಳ. ಬಂದಿ ಕೆರ್ಕೆಲ್ಲ ಹೊಡಿತಾರ. ಏ ಮೋಸ್ಟ್ಲಿ ಹೇತಿಕಾಯಿ ಇರತ್ತಾರ ಕೊಟ್ಟ, ಹೇತಿಕಾಯಿ ಇರತ್ತಾರ ಕೊಟ್ಟಾರ. ಯಾಕ ಆಗಂಗಿಲ್ಲ? ಆತ್ಮ ಕುದಿತೈತಿಲ್ಲ, ಆಕತಿಲ್ಲ. ನನ್ ಜಗದ ನೀ ಏನಿತ್ತು ವಿಚಾರ ಮಾಡಕ್ ಗೊತ್ತಾಗತ್ತೆ. ಸಾಕಾಗೈತ್ ಜೀವನ ನಮಗೂ. ಬಡ್ಡಿ ಭೀಮವ್ವ, ಬೇಡಿ ಭೀಮವ್ವ.